ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ನಾಳೆಯಿಂದ ಮತ್ತೆ ಸುರ್ಜೇವಾಲ ಮ್ಯಾರಥಾನ್ ಸಭೆ ಆರಂಭ ಆಗುತ್ತೆ. ಶಾಸಕರ ಜೊತೆಗೆ ಸಭೆ ಮುಂದುವರಿಯುತ್ತೆ. ಎರಡನೇ ಹಂತದ ಮೀಟಿಂಗ್ ಇದು. ಶಾಸಕರ ಜೊತೆಗೆ ಸಭೆ, ಸಚಿವರ ರಿಪೋರ್ಟ್ ಕಾರ್ಡ್ ಜೊತೆಗೆ ಎರಡನೇ ಹಂತದ ಮೀಟಿಂಗ್ ನಡೆಸಲಿದ್ದಾರೆ ಸುರ್ಜೇವಾಲ. ಸೊ ನಾಳೆಯಿಂದ ಮೂರು ದಿನಗಳ ಕಾಲ ಒನ್ ಟು ಒನ್ ಚರ್ಚೆ ಇರುತ್ತೆ. ಶಾಸಕರು ತಮ್ಮ ದೂರು ದುಮ್ಮಾನಗಳನ್ನು ಹೇಳ್ಕೋಬಹುದು. ಜೊತೆಗೆ ಒಂದಷ್ಟು ಗೇಮ್ ಪ್ಲಾನ್ ಅನ್ನೋ ರೀತಿ, ಅಂದರೆ ಮುಂದೆ ಬರುವಂಥ ಚುನಾವಣೆಗೆ ಏನೇನೆಲ್ಲ ಆಗಬೇಕು, ಒಗ್ಗಟ್ಟು ಹೇಗಿರಬೇಕು, ಪಕ್ಷವನ್ನು ಹೇಗೆ ಗಟ್ಟಿಗೊಳಿಸಬೇಕು ಅನ್ನೋದು, ಜೊತೆಗೆ ಕ್ಷೇತ್ರದಲ್ಲಿ ಆಗದಿರುವಂಥ ಕೆಲಸಗಳು, ಅಸಮಾಧಾನವನ್ನ ಹೇಳ್ಕೋತಾ ಇದ್ದಾರೆ ಶಾಸಕರು. ನಾಳೆಯಿಂದ ಮತ್ತೆ ಸುರ್ಜೇವಾಲ ಮ್ಯಾರಥಾನ್ ಸಭೆ, ಶಾಸಕರ ಜೊತೆಗೆ ಸಭೆ ಫೇಸ್ ಟೂ. ಈಗ ಎರಡನೇ ಹಂತದ ಮೀಟಿಂಗ್ ನಡೆಸಲಿದ್ದಾರೆ ಸುರ್ಜೇವಾಲ. ಮೊನ್ನೆ ಅಷ್ಟೇ ಬಂದು ಒಂದಷ್ಟು ಶಾಸಕರ ಜೊತೆ ಮಾತನಾಡಿದರು. ಅದರಲ್ಲೂ ಬಹಳ ಮುಖ್ಯವಾಗಿ ಈ ರಾಜು ಕಾಗೆ ಅಂತ ನಾಯಕರು, ಬಿ ಆರ್ ಪಾಟೀಲ್ ಇವರೆಲ್ಲ ಭಾಳ ಓಪನ್ ಆಗಿ ಮಾತನಾಡಿದರು. ಈ ಒನ್ ಟು ಒನ್ ಚರ್ಚೆ ಆದಮೇಲೆ ಸ್ವಲ್ಪ ಸ್ಮೂತ್ ಆಗಿರೋ ಹಾಗೆ ಕಾಣಿಸ್ತಾ ಇತ್ತು, ಸಾಫ್ಟಾಗಿ ಮಾತನಾಡ್ತಾ ಇದ್ರು. ಸ್ವಲ್ಪ ಅಸಮಾಧಾನ ಎಲ್ಲವೂ ಕೂಡ ಹೇಳ್ಕೊಂಡ್ಮೇಲೆ ಹಗುರ ಆಗಿರೋ ಹಾಗೆ ಕಾಣಿಸ್ತಾ ಇದೆ. ಇನ್ನು ಉಳಿದಿರೋ ಹಾಗೆ ಒಂದಷ್ಟು ಕ್ಷೇತ್ರದ ಶಾಸಕರು ಓಪನ್ ಆಗಿ ಹೇಳ್ತಿಲ್ಲ ಅಷ್ಟೇ, ಬಟ್ ಅವರಿಗೆ ಅನುದಾನ ಬರ್ತಿಲ್ಲ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಈ ಕೋಆರ್ಡಿನೇಷನ್ ಸಂಬಂಧಪಟ್ಟ ಹಾಗೆ ಎಲ್ಲ ಒಂದಷ್ಟು ಗೊಂದಲ ಇದೆ. ಸೊ ಶಾಸಕರ ಮಾಹಿತಿ ಮೇಲೆ ನಿಂತಿದೆ ಸಚಿವರ ಕುರ್ಚಿ ಭವಿಷ್ಯ. ಕಾಂಗ್ರೆಸ್ ಶಾಸಕರ ಜೊತೆ ಸಭೆ ಬಳಿಕ ಸಚಿವರ ಜೊತೆ ಸಭೆ. ಸಚಿವರಿಗೆ ಬುಲಾವ್ ನೀಡಲಿದ್ದಾರೆ ರಣದೀಪ್ ಸುರ್ಜೇವಾಲಾ. ಶಾಸಕರ ಅಹವಾಲುಗಳ ಪಟ್ಟಿಗಳನ್ನು ಇಟ್ಕೊಂಡು ಚರ್ಚೆ ಮಾಡಲಿದ್ದಾರೆ. ಸೊ ಸಚಿವರ ಜೊತೆ ಸುರ್ಜೇವಾಲ ಒನ್ ಟು ಒನ್ ಮಾತುಕತೆ, ಸಚಿವರ ಜೊತೆ ಚರ್ಚೆ ಅಂಶವನ್ನು ಇಟ್ಕೊಂಡು ಹೋಮ್ವರ್ಕ್ ಮಾಡಿ ಸಂಪುಟ ಪುನರ್ರಚನೆಗೂ ಕೂಡ ತಯಾರಿ ನಡೆಸೋ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಸೊ ಎರಡನೇ ಹಂತದ ಮೀಟಿಂಗ್ನಲ್ಲಿ ಒಂದಷ್ಟು ಶಾಸಕರು ಸುರ್ಜೇವಾಲ ಜೊತೆ ಮಾತನಾಡಿದ್ದಾರೆ. ಇದಾದ್ಮೇಲೆ ಸಚಿವರ ಜೊತೆ ಒಂದು ಮೀಟಿಂಗ್ ಇರುತ್ತೆ. ಸೊ ಸಚಿವರ ಜೊತೆ ಸುರ್ಜೇವಾಲ ಒನ್ ಟು ಒನ್ ಮಾತುಕತೆ ಎರಡನೇ ಹಂತ ಇದು. ಒಂದಷ್ಟು ಶಾಸಕರು ಮೊನ್ನೆ ಪೆಂಡಿಂಗ್ ಇತ್ತು, ಯಾಕಂದರೆ ಒಬ್ಬರಿಗೆ ಅವಕಾಶ ಕೊಟ್ಟು ಇನ್ನೊಂದಷ್ಟು ಮಂದಿಗೆ ಅವಕಾಶ ಕೊಡದೆ ಇದ್ದರೆ ಅದು ಕೂಡ ಒಂದು ಸಮಾಧಾನ ತರೋದಿಲ್ಲ. ಸೊ ಆ ಕಾರಣಕ್ಕೆ ಎಲ್ಲರಿಗೂ ಕೂಡ ಒಂದು ಅವಕಾಶವನ್ನು ಕೊಡೋಣ ಅನ್ನೋ ನಿಟ್ಟಿನಲ್ಲಿ ಈಗ ಎರಡನೇ ಹಂತದ ಒನ್ ಟು ಒನ್ ಚರ್ಚೆಗೆ ವೇದಿಕೆ ರೆಡಿಯಾಗಿದೆ ಈಗ. ಸೊ ಶಾಸಕರಿಂದ ಸಚಿವರ ಕಾರ್ಯವೈಖರಿ ಬಗ್ಗೆ ಕೂಡ ಮಾಹಿತಿ ಕಲೆ ಹಾಕಲಾಗ್ತಾ ಇದೆ. ಇನ್ನು ಈಗಾಗಲೇ ರಿಪೋರ್ಟ್ ಕಾರ್ಡ್ ಪಡೆದಿರುವಂತಹ ಕೈ ಹೈಕಮಾಂಡ್ ಆಯಾ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ರಿಪೋರ್ಟ್ ಕಾರ್ಡ್ ಅನ್ನು ಈಗ ಕಲೆ ಹಾಕಲಾಗಿದೆ. ಐದು ಪ್ರಶ್ನೆಗಳ ರಿಪೋರ್ಟ್ ಕಾರ್ಡ್ ಪಡೆದಿರುವಂತಹ ಹೈಕಮಾಂಡ್ ಸಚಿವರ ವರದಿಗೂ ಶಾಸಕರ ದೂರಿಗೂ ಹೈಕಮಾಂಡ್ ತಾಳೆ ಮಾಡುತ್ತೆ. ಸಚಿವರ ಕಾರ್ಯವೈಖರಿಯ ಬಗ್ಗೆ ಗಮನಿಸಿ ಮುಂದಿನ ತೀರ್ಮಾನ. ಕ್ಯಾಬಿನೆಟ್ನಲ್ಲಿ ಮುಂದುವರಿಸಬೇಕಾ ಇಲ್ಲ ಬದಲಾವಣೆ ಮಾಡಬೇಕಾ? ಸಚಿವ ಸಂಪುಟ ಪುನರ್ರಚನೆಗೆ ಬಹಳ ಪ್ರಾಮುಖ್ಯತೆ ಪಡೆದಿರುವಂತಹ ಮೀಟಿಂಗ್ ಇದು. ಮುಖ್ಯ ಆಗುತ್ತೆ ಶಾಸಕರ ಜೊತೆಗಿನ ಒನ್ ಟು ಒನ್ ಮೀಟಿಂಗ್.
ಸೊ ಸಚಿವರ ವರದಿಗೂ ಕೂಡ ಶಾಸಕರ ದೂರಿಗೂ ಹೈಕಮಾಂಡ್ ಸದ್ಯಕ್ಕೆ ತಾಳೆ ಹಾಕುತ್ತೆ. ಯಾರ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಯಾರು ಸ್ವಲ್ಪ ಹಿಂದೆ ಉಳಿದಿದ್ದಾರೆ, ಜೊತೆಗೆ ಭಾಳ ಮುಖ್ಯವಾಗಿ ಶಾಸಕರ ಜೊತೆ ರೆಸ್ಪಾನ್ಸ್ ಇರುತ್ತಲ್ಲ ಆ ಇಲಾಖೆ ಸಂಬಂಧಪಟ್ಟಾಗ, ಅದು ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಆ ರಿಪೋರ್ಟ್ ಕಾರ್ಡ್ ಈಗ ಭಾಳ ಮುಖ್ಯ ಆಗುತ್ತೆ. ಯಾಕಂದರೆ ಏಕಾಏಕಿ ಏನಾದರೂ ಕ್ಯಾಬಿನೆಟ್ನಿಂದ ಬಿಟ್ಟಾಗ ಆಗೊಂದು ಪ್ರಶ್ನೆ ಬರುತ್ತೆ, ಏನಕ್ಕೆ ಅಂತ. ಆದರೆ ಈಗ ಪ್ರಾಪರ್ ಹೋಮ್ವರ್ಕ್ ಮಾಡಿ ಈಗ Congress High Command ಈ ಸಂಪುಟ ಪುನರ್ರಚನೆಗೆ ಮುಂದಾಗುವಂಥ ಸಾಧ್ಯತೆಗಳಿದೆ. ಸೊ ಭಾಳ ಮುಖ್ಯ ಆಗುತ್ತೆ ಶಾಸಕರ ಅಭಿಪ್ರಾಯ. ಒನ್ ಟು ಒನ್ ಮೀಟಿಂಗ್ನಲ್ಲಿ ಏನು ಅಭಿಪ್ರಾಯ ವ್ಯಕ್ತವಾಗುತ್ತೆ ಅದು ಈಗ ಮುಖ್ಯವಾಗಲಿದೆ. ನಮ್ಮ ಪ್ರತಿನಿಧಿ ಹರೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಹರೀಶ್, ಈಗ ಒನ್ ಟು ಒನ್ ಚರ್ಚೆಯ ಎರಡನೇ ಹಂತ, ಯಾಕಂದರೆ ಮೊನ್ನೆ ಅಷ್ಟೇ ಒಂದು ಅಸಮಾಧಾನಗಳನ್ನು ಅನುದಾನಕ್ಕೆ ಸಂಬಂಧಪಟ್ಟಾಗಿರ್ಬೋದು, ಜೊತೆಗೆ ಆ ಕೋಆರ್ಡಿನೇಷನ್ ಸಂಬಂಧಪಟ್ಟಾಗೆ ಇಲಾಖೆಗಳ ನಡುವೆ, ಜೊತೆಗೆ ಶಾಸಕರ ಜೊತೆಗೆ. ಎರಡನೇದಾಗಿ ಇಲ್ಲಿ ಈ ಸಂಪುಟ ಪುನರ್ರಚನೆ ಮಾಡಬೇಕಾದ್ರೆ ಈ ಒಂದು ಹೋಮ್ವರ್ಕ್, ಈಗ ಒನ್ ಟು ಒನ್ ಮೀಟಿಂಗ್ ಏನಿದೆ ಅದು ಭಾಳ ಮುಖ್ಯ ಆಗುತ್ತೆ. ಅಲ್ಲಿ ಏನು ರಿಪೋರ್ಟ್ ಕಾರ್ಡ್ ಬರುತ್ತೆ ಅದರ ಆಧಾರದ ಮೇಲೆ ಕೆಲವರಿಗೆ ಗೇಟ್ ಪಾಸ್ ಕೊಡ್ಬೋದು, ಕೆಲವರು ಉಳ್ಕೋಬೋದು, ಒಂದು ಕಾರಣ ಇರುತ್ತೆ ಅಂತ, ಒಂದು ಸೂಕ್ತವಾದಂಥ ಕಾರಣ ಇರುತ್ತೆ. ನೋಡಿ, ಈ ಥರ ಒನ್ ಟು ಒನ್ ಮಾಡಿದ್ದೀವಿ, ಶಾಸಕರ ಅಭಿಪ್ರಾಯವನ್ನು ಪಡೆದಿದ್ದೀವಿ, ಆಮೇಲೆ ನಿಮ್ಮನ್ನು ಕ್ಯಾಬಿನೆಟ್ನಿಂದ ಹೊರಕಳಿಸ್ತಿರೋದು ಅಂತ. ಸೊ ಆ ಒಂದು ಪ್ರಿಪ್ರೇಷನ್ ಆಗ್ತಾ ಇದೆಯಾ ಕಾಂಗ್ರೆಸ್ ಹೈಕಮಾಂಡ್ನಿಂದ ಹೇಗೆ ಅಂತ?
ಆ ಹೌದು ಅವಿನಾಶ್, ಬಹು ಮುಖ್ಯವಾಗಿ ಭರಪೂರ ಗ್ಯಾರಂಟಿಗಳನ್ನ ಕೊಟ್ಟಿರ್ತಕ್ಕಂತಹ ರಾಜ್ಯ ಕಾಂಗ್ರೆಸ್ನಲ್ಲಿ ಆ ಶಾಸಕರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ರು. ಸಚಿವರು ನಮ್ಮ ಮಾತನ್ನ ಕೇಳ್ತಾ ಇಲ್ಲ, ಮತ್ತೆ ಅಧಿಕಾರಿಗಳು ನಮ್ಮ ಮಾತನ್ನ ಕೇಳ್ತಾ ಇಲ್ಲ, ಮತ್ತೆ ನಮ್ಮ ಕ್ಷೇತ್ರಗಳಿಗೆ ಸರಿಯಾದ ರೀತಿಯಾದಂತ ಅನುದಾನ ಬರ್ತಿಲ್ಲ ಅನ್ನುವಂಥದ್ದನ್ನ ಬಹಿರಂಗವಾಗಿ ಶಾಸಕರುಗಳು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು, ಮತ್ತೆ ಮುಖ್ಯಮಂತ್ರಿಗಳ ವಿರುದ್ಧ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇಂತಹ ಸಂದರ್ಭದಲ್ಲಿ ಹೈಕಮಾಂಡ್ ನೇರವಾಗಿ ಉಸ್ತುವಾರಿಯನ್ನ ರಾಜ್ಯಕ್ಕೆ ಕಳಿಸಿತ್ತು. ಇಲ್ಲಿ ಶಾಸಕರ ಅಭಿಪ್ರಾಯ ಸಂಗ್ರಹ ಸಂಗ್ರಹ ಮಾಡುವಂತ ಕೆಲಸ ಕೂಡ ಆಗಿತ್ತು. ಕಳೆದ ವಾರ ನಲವತ್ತು ಶಾಸಕರ ಅಭಿಪ್ರಾಯವನ್ನ ಸಂಗ್ರಹಿಸಿ ಈಗಾಗಲೇ ಸುರ್ಜೇವಾಲ ಅವರು ದೆಹಲಿಗೆ ತೆರಳಿದ್ದಾರೆ. ಮತ್ತೆ ಈ ವಾರ ಬಹುಮುಖ್ಯವಾಗಿ ಇನ್ನು ಅನೇಕ ಶಾಸಕರ ಅಭಿಪ್ರಾಯವನ್ನು ಸಂಗ್ರಹವನ್ನ ಸುರ್ಜೇವಾಲ ಅವರು ಮಾಡ್ತಾರೆ. ಇಲ್ಲಿ ಎಲ್ಲಾ ಇಲಾಖೆಗಳಲ್ಲೂ ಕೂಡ ಏನೇನ್ ಆಗ್ತಾ ಇದೆ, ಶಾಸಕರ ಕುಂದು ಕೊರತೆಗಳನ್ನ ಸರಿಯಾಗಿ ಆಲಿಸಲಾಗ್ತಿದೆಯಾ, ಮತ್ತೆ ಸಚಿವರ ಕಾರ್ಯವೈಖರಿ ಹೇಗಿದೆ, ಮತ್ತೆ ಶಾಸಕರು ಏನೆಲ್ಲ ಆಸೆ ಆಕಾಂಕ್ಷೆಗಳಿದೆ, ಮತ್ತೆ ಅವ್ರ ಕ್ಷೇತ್ರದಲ್ಲಿ ಕೆಲಸಗಳಾಗಿದೆಯಾ ಇಲ್ವಾ, ಮತ್ತೆ ಯಾವ್ಯಾವ ಇಲಾಖೆಗಳಲ್ಲಿ ಶಾಸಕರ ಕೆಲಸಗಳಾಗಿದೆ, ಹೀಗೆ ಎಲ್ಲಾ ರೀತಿಯಾದಂತಹ ಅಭಿಪ್ರಾಯವನ್ನ ಈಗ ಸುರ್ಜೇವಾಲ ಅವರು ಸಂಗ್ರಹಿಸಿದ್ದಾರೆ. ಈಗ ಸುರ್ಜೇವಾಲ ಅವರು ಮತ್ತೊಂದು ಹಂತದಲ್ಲಿ ಶಾಸಕರ ಅಭಿಪ್ರಾಯವನ್ನು ಇದೇ ರೀತಿಯಾಗಿ ಸಂಗ್ರಹವನ್ನ ಮಾಡ್ತಾರೆ. ಒಟ್ಟು ಎಲ್ಲಾ ಶಾಸಕರ ಅಭಿಪ್ರಾಯವನ್ನ ಸಂಗ್ರಹಿಸಿದ ಬಳಿಕ ಮತ್ತೆ ಸಚಿವರ ಜೊತೆಗೂ ಕೂಡ ಸಭೆಯನ್ನ ಮಾಡ್ತಾರೆ. ಸಚಿವರನ್ನು ಕೂಡ ಒನ್ ಟು ಒನ್ ಮೀಟಿಂಗ್ ಅನ್ನ ಮಾಡ್ತಾರೆ. ತಮ್ಮ ತಮ್ಮ ಇಲಾಖೆಗಳಲ್ಲಿ ಯಾವ ರೀತಿಯಾಗಿ ಕೆಲಸ ಆಗಿದೆ ಅನ್ನುವಂತಹ ರಿಪೋರ್ಟ್ ಕಾರ್ಡ್ ಅನ್ನು ಕೂಡ ಕೊಡಬೇಕಾಗತ್ತೆ. ಈಗಾಗಲೇ ಸಚಿವರು ಸಂಪೂರ್ಣವಾದಂತಹ ರಿಪೋರ್ಟ್ ಕಾರ್ಡ್ ಅನ್ನ ಈಗ ಹೈಕಮಾಂಡ್ಗೆ ತಲುಪಿಸಲಾಗಿದೆ. ಈಗ ಹೈಕಮಾಂಡ್ ಎಲ್ಲ ಎರಡನ್ನೂ ಕೂಡ ತಾಳೆ ಮಾಡುತ್ತೆ. ಅಂದ್ರೆ ಸಚಿವರು ಶಾಸಕರು ಏನು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ ಆ ಒಂದು ರಿಪೋರ್ಟ್, ಆ ಒಂದು ಅಭಿಪ್ರಾಯದ ಒಂದು ಪಟ್ಟಿ ಜೊತೆಗೆ ಸಚಿವರು ಏನು ಇದುವರೆಗೂ ನಾವು ತಮ್ಮ ತಮ್ಮ ಇಲಾಖೆಗಳಲ್ಲಿ ಏನೆಲ್ಲ ಸಾಧನೆಯನ್ನ ಮಾಡಿದ್ದೇವೆ ಅನ್ನುವಂತ ರಿಪೋರ್ಟ್ ಕಾರ್ಡ್ ಇದೆ, ಎರಡಕ್ಕೂ ಕೂಡ ತಾಳೆ ಮಾಡಿ ಅನ್ನ ತಾಳೆ ಮಾಡಿ ನೋಡ್ತಾರೆ. ಒಂದ್ ಕಡೆ ಶಾಸಕರು ವ್ಯಕ್ತಪಡಿಸಿರ್ತಕ್ಕಂಥ ಅಭಿಪ್ರಾಯ, ಮತ್ತೆ ಕೆಲವೊಂದು ಕೆಲವು ಶಾಸಕರು ಬಹಿರಂಗ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಕೆಲವು ಸಚಿವರು ನಮ್ಮನ್ನ ಏನು ಎತ್ತ ಅಂತ ಕೇಳೋದಿಲ್ಲ, ತಮ್ಮ ತಮ್ಮ ಕ್ಷೇತ್ರಕ್ಕೆ ಆಗ್ಬೇಕಾದಂತ ಕೆಲಸವನ್ನು ಕೂಡ ಮಾಡೋದಿಲ್ಲ, ಮತ್ತೆ ಸರಿಯಾದಂತ ರೆಸ್ಪಾನ್ಸ್ ಕೂಡ ಮಾಡ್ತಾ ಇಲ್ಲ ಅನ್ನುವಂತದನ್ನ ಶಾಸಕರು ಈ ರೀತಿಯಾದಂತ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು, ಮತ್ತೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು. ಈ ಎರಡನ್ನೂ ಕೂಡ ಈಗ ಹೈಕಮಾಂಡ್ ತಾಳೆಯನ್ನ ಮಾಡುತ್ತೆ. ಒಂದ್ ಕಡೆ ಈಗ ಹೈಕಮಾಂಡ್ ನಿರ್ಧಾರ ಮಾಡಿದೆ, ಇನ್ನ ಕೆಲವು ತಿಂಗಳಲ್ಲಿ ರಾಜ್ಯ ರಾಜ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ, ಮತ್ತೆ CM Siddaramaiah ಅವರು ಕೂಡ ಪುನರ್ರಚನೆ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರು ಕೂಡ ಹೈಕಮಾಂಡ್ ಮೇಲೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಪುನರ್ರಚನೆ ಆಗಬೇಕು ಅಂತಂದ್ರೆ ಸಚಿವರ ಪರ್ಫಾರ್ಮೆನ್ಸ್ ಬಗ್ಗೆ ಹೈಕಮಾಂಡ್ ಎಲ್ಲಾ ರೀತಿಯಾದಂತಹ ಮಾಹಿತಿಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಅದೇ ರೀತಿಯಾದಂತಹ ಎಕ್ಸರ್ಸೈಸ್ ಅನ್ನ ಈಗ ಹೈಕಮಾಂಡ್ ಮಾಡ್ತಾ ಇರುವಂತಹದ್ದು. ಹೀಗಾಗಿ ಸಚಿವರ ಕಾರ್ಯವೈಖರಿ ಹೇಗಿದೆ, ಅವರ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನುವಂತಹ ಸಂಪೂರ್ಣ ಮಾಹಿತಿಯನ್ನು ಹೈಕಮಾಂಡ್ ತೆಗೆದುಕೊಳ್ಳುತ್ತೆ. ಮತ್ತೆ ಶಾಸಕರು ಹಾಗೂ ಸಚಿವರುಗಳು ಕೊಟ್ಟಂತಹ ಏನು ರಿಪೋರ್ಟ್ ಕಾರ್ಡ್ ಏನಿದೆ ಎಲ್ಲವನ್ನು ಕೂಡ ತಾಳೆ ಹಾಕಿ ಸಚಿವ ಸಂಪುಟ ಪುನರ್ರಚನೆಯ ವೇಳೆಗೆ ಈ ಒಂದು ವರದಿ ಏನಿದೆ, ಈಗ ಸುರ್ಜೇವಾಲಾ ಅವರು ಬಂದು ತೆಗೆದುಕೊಳ್ತಿರ್ತಕ್ಕಂಥ ವರದಿ ಏನಿದೆ ಇದು ಬಹಳಷ್ಟು ಮುಖ್ಯ ಆಗುತ್ತೆ.
ಓಕೆ,
ಮತ್ತೆ ಯಾರು ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿಲ್ಲ ಸಚಿವರನ್ನ, ಅವರನ್ನ ತೆಗಿಲಿಕ್ಕೂ ಕೂಡ ಇದೇ ವರದಿ ಮಾನದಂಡ ಆಗುತ್ತೆ ಅನ್ನುವಂಥದ್ದು ಈಗ ಚರ್ಚೆ ಆಗ್ತಿರುವಂತಹದ್ದು. ಅವಿನಾಶ್.
ಧನ್ಯವಾದ ಹರೀಶ್.